ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕನ್ನಡ ನಾಡಲ್ಲಿ ಕನ್ನಡನೇ ಹೈಲೈಟ್ ಆಗ್ಬೇಕು. 60-40 ಆಗ್ಬಿಟ್ಟಿದೆ ಅಲ್ವಾ ಇವಾಗ. ಹಂಗಾಗಿ ಬೋರ್ಡ್ ಎಲ್ಲ ಓದಕ್ ಬರ್ಬೇಕು, ಪೇಪರ್ ಓದಕ್ ಬರ್ಬೇಕು. ಸೊ ಸ್ಕೂಲಲ್ಲೂ ಕನ್ನಡ 60% ಅಲ್ಲ, 100% ಕನ್ನಡ ಕಲಿಸ್ಕೊಡ್ಬೇಕು ಎಲ್ಲಾರ್ಗು. 100% ಓದೋದಕ್ಕೂ ಬರೆಯೋದಕ್ಕೂ ಬರ್ಬೇಕು ಕನ್ನಡನ. ಆ ತರ ರೂಲ್ಸ್ ಬರ್ಬೇಕು. ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಇರ್ಲೇಬೇಕು, ಕನ್ನಡ ಕಲೀಲೇಬೇಕು ಎಲ್ಲಾರು. ಸುಮ್ಮನೆ ನಾಮಕಾವಸ್ಥೆಗೆಲ್ಲ ಕನ್ನಡ ಇರ್ಬೇಕಾಗಿರೋದು. ಕಲ್ತ್ರು ಅಷ್ಟೇ ಬಿಟ್ರು ಅಷ್ಟೇ ಅಂತ ಕನ್ನಡ ಒಂದ್ ಪೇಪರ್ ಕೊಡ್ತಾರೆ, 35 ಬಂದ್ರೆ ಪಾಸ್ ಅಂದ್ಬಿಡ್ತಾರೆ. ಪಾಸ್ ಆಗೋಕ್ ಕನ್ನಡ ಬೇಕಾಗಿಲ್ಲ. ಪ್ರತಿಯೊಬ್ರು ಕನ್ನಡದಲ್ಲಿ ಮಾತಾಡ್ಬೇಕು, ಕನ್ನಡದಲ್ಲಿ ಬರಿಬೇಕು. ಅಲ್ಲಿ ಮಾಲ್ಗೆ ಹೋಗ್ಬಿಟ್ರೆ ಏನ್ ಕೇಳ್ತಾರೆ ಹೇಳಿ? ಏನ್ ಕೇಳ್ತಾರೆ? ಮೇ I help you ಅಂತಾರೆ. ಏನ್ ಇವ್ರು ನಮ್ಗೆ ಹೆಲ್ಪ್ ಮಾಡೋದು? ಸದ್ಯ ಕನ್ನಡದಲ್ಲಿ ಮಾತಾಡಿ ಹೆಲ್ಪ್ ಮಾಡಿದ್ರೆ ಸಾಕು ನಮ್ಗೆ, ಅಷ್ಟೇ ಸಾಕು. ಕನ್ನಡ ನಾಡಲ್ಲಿ ಹೋಗಿದ ತಕ್ಷಣ ಬಂದ್ಬಿಡ್ತಾರೆ ಅಲ್ಲಾಡ್ಸ್ಕೊಂಡು ಇಂಗ್ಲೀಷಲ್ಲಿ ಮಾತಾಡ್ಕೊಂಡು. ನಾವೆಲ್ಲ ಕನ್ನಡದಲ್ಲೇ ಮಾತಾಡ್ಬೇಕು. ನಾನೇ ಹೇಳ್ತೀನಿ, ನಮ್ಗೆ ಕನ್ನಡ ಇಂಗ್ಲೀಷ್ ಬರಲ್ಲಪ್ಪ, ಕನ್ನಡದಲ್ಲಿ ಮಾತಾಡಿ ನೀವು. ಹಂಗಿದ್ರೆ ನಿಮ್ ಶಾಪಲ್ಲಿ ಶಾಪಿಂಗ್ ಮಾಡ್ತೀವಿ, ಇಲ್ಲಾಂದ್ರೆ ಹೋಗ್ತೀವಿ ಅಂತ ಅನ್ಬೇಕು. ಹಂಗೆ ಹೇಳ್ಬೇಕು. ನಾವು ಮಾತಾಡ್ಬಾರ್ದು, ಹಿಂದಿನೂ ಮಾತಾಡ್ಬಾರ್ದು, ಇಂಗ್ಲೀಷು ಮಾತಾಡ್ಬಾರ್ದು. ಕನ್ನಡದಲ್ಲಿ ಮಾತಾಡಿ ಹೆಲ್ಪ್ ಮಾಡಿ ಅನ್ಬೇಕು ಅಷ್ಟೇ ಕೇಳ್ಬೇಕು. ಇನ್ಮೇಲೆ ಅಷ್ಟು ಧೈರ್ಯ ಎಲ್ಲಾರ್ಗು ಇರಬೇಕು. ಮಾತೆತ್ತಿದ್ರೆ ಹೋಗ್ಬಿಟ್ಟು ಅವ್ರ ಹತ್ರ ಹೋಗಿ ದಬ ದಬ ಮಾತಾಡ್ತಾರೆ ಇವರೆಲ್ಲ. ಏನು ಇವರೆಲ್ಲ ಆಕಾಶದಿಂದ ಉದುರಿರೋ ತರ. ಇವಾಗ ಮಕ್ಕಳು ಜೀನ್ಸ್ ಪ್ಯಾಂಟ್ ಹಾಕೊಂಡು ಟಿಂಗ್ ಟಿಂಗ್ ಅಂತ ಹೋಗ್ಬಿಟ್ಟು ಅವ್ರಿಗೇನು ಸಲ ಮಾಡ್ಕೊಂಡು ಮಾತಾಡೋದು. ಕನ್ನಡದಲ್ಲಿ ಮಾತಾಡ್ರಿ ಮಕ್ಳೆಲ್ಲ, ಏನ್ ಅವ್ರ ಹತ್ರ ಇಂಗ್ಲೀಷಲ್ಲಿ ಮಾತಾಡೋದು? ಅವ್ರು ಎಲ್ಲಿಂದನೋ ಬಂದು ಭಾಷೆ ಕಲಿದೆ ಇಲ್ಲಿ ಬಂದು ವ್ಯಾಪಾರ ಮಾಡ್ಕೊಂಡು ನಮ್ಮ ಊಟ ತಿನ್ಕೊಂಡು ನಮ್ಮ ಮೇಲೇನೋ ಜೋರ್ ಮಾಡ್ತಾರೆ. ಯಾಕೆ ಬಿಡ್ಬೇಕು ಆ ತರ ಎಲ್ಲ? ಅಭಿಮಾನ ತೋರ್ಸ್ಬೇಕು. ನಮ್ಮ ಭಾಷೆ, ನಮ್ಮ ಮಾತೃಭಾಷೆ. ನಾವೆಲ್ಲ ಬೆಂಗಳೂರಿಗೆ ಹೋಗ್ಬಿಟ್ರೆ ಇವಾಗ ನಾವೆಲ್ಲ ಫಾರಿನ್ ಅಲ್ಲಿ ಇದೀವೇನೋ ಅನ್ಸ್ತಾ ಇರುತ್ತೆ. ನಮ್ಮ ನಾಡಲ್ಲಿ ನಮಗೆ ಮರ್ಯಾದೆ ಇಲ್ಲ. ಮಿಕ ಮಿಕ ನೋಡ್ತಾರೆ. ನಾವುಗಳೆಲ್ಲ ಹೋದ್ರೆ, ಕನ್ನಡದವ್ರು ಹೋದ್ರೆ ಒಂಥರ ವಿಚಿತ್ರವಾಗಿ ನೋಡ್ತಾರೆ. ಎಲ್ಲ ಬರೀ ಹಿಂದಿನವರು, ಇಲ್ಲ ಕೇರಳ ಇದು ಯಾವ್ದೋ ನೇಪಾಳೀಸು, ಇಲ್ಲ ಅಂತಂದ್ರೆ ಎಲ್ಲ ಯಾವ್ದೋ ಭಾಷೆ ತಗೊಂಡ್ ಬಂದ್ಬಿಟ್ಟಿರ್ತಾರೆ. ನಾ ಇವಾಗ ಅದು ಮಾತಾಡಕ್ ಬರೋದಿಲ್ಲ, ಏನ್ ಕೇಳಿದ್ರು ಹೇಳಕ್ ಬರಲ್ಲ. ಬರೀ ಒಂದ್ 4 ಸೆಂಟೆನ್ಸ್ ಕಲ್ತು ಬಿಟ್ಟಿರ್ತಾರೆ, ಅದು ಒದರ್ತಾ ಇರ್ತಾರೆ ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಮಾತಾಡಕ್ ಬರಲ್ಲ. ಅದಕ್ಕೆ ಯಾಕೆ ನಾವ್ ಹೆಲ್ಪ್ ಮಾಡ್ಬೇಕು ಅವ್ರಿಗೆ? ಅವ್ರು ಮಾಡ್ಲಿ, ನಮ್ಗೆ ಹೆಲ್ಪ್ ಮಾಡ್ಲಿ. ಅವ್ರನ್ನ ಇಟ್ಕೊಂಡು ಅಪ್ಪ ಅಮ್ಮನ ಬೈತಾರೆ, ಅಜ್ಜಿ ಅಜ್ಜನ ಬೈತಾರೆ ಮನೆಯಲ್ಲಿ ಮಕ್ಳು, ನಿಮ್ಮನ್ನ ಕರ್ಕೊಂಡು ಹೋಗಲ್ಲ ಶಾಪಿಂಗ್ ಅಂತ ಅಂತಾರೆ. ಏನ್ ಇವ್ರು ಕರ್ಕೊಂಡು ಹೋಗೋದು? ಅವ್ರು ಭಯ ಪಟ್ಕೊಂಡು ಇವ್ರ ಮನೇಲಿ ಬಿಟ್ಬಿಟ್ಟು ಹೋಗ್ಬಿಡುದು. ನೀನ್ ಬರ್ಬೇಡ ಮಾಮ್ ನನ್ ಜೊತೆ ಅನ್ನೋದು ಅಮ್ಮಂದ್ರನ್ನ. ಯಾಕೆ ಬಿಟ್ಟು ಹೋಗ್ತಾರೆ? ಯಾರಿಗೋ ಎದ್ರುಕೊಂಡು ಯಾರಿಗೋ ಉಪಕಾರ ಮಾಡಕ್ ನಮ್ಮ ಅಮ್ಮಂದ್ರನ್ನ ಯಾಕೆ ನಾವು ಬೈಬೇಕು? ಇಲ್ಲಿರೋರೆಲ್ಲ ಕೂತಿರೋರೆಲ್ಲ ನೆಕ್ಸ್ಟ್ ಎಲ್ಲಿಗಾದ್ರೂ ಹೋದ್ರೆ ಯಾವುದೇ ಅಂಗಡಿಗೆ ಯಾವುದೇ ಮಾಲ್ಗೆ ಹೋಗ್ಲಿ, ಕನ್ನಡದಲ್ಲಿ ಮಾತಾಡಿ, ನಿಮ್ಮೇನ್ ಗಂಟೆಯಲ್ಲಿ ಮುದ್ರೋಗಲ್ಲ, ಆಯ್ತಾ? ಅರ್ಥ ಮಾಡ್ಕೊಳ್ಳಿ, ಎಲ್ಲಾ ಕಡೆನೂ ಕನ್ನಡ ಮಾತಾಡಿ, ಏನು ಆಗಲ್ಲ. ಅವ್ರು ನಮ್ಮ ಭಾಷೆ ಕಲೀಲಿ, ನಮ್ಗೆ ಅವ್ರ ಭಾಷೆ ಬರುತ್ತೆ, ಅವ್ರು ನಮ್ಮ ಭಾಷೆ ಕಲೀಲಿ. ಇವಾಗ ನಾವೆಲ್ಲಾದ್ರೂ ಬೇರೆ ಕಡೆ ಹೋದ್ರೆ ಅವ್ರ ಭಾಷೆ ನಾವು ಕಲಿಯಲ್ವಾ? ಕಷ್ಟಪಟ್ಟಾದ್ರೂ ಕಲಿತೀವಿ ತಾನೆ. ಆ ಹಿಂದಿನಲ್ಲಿ ನೋಡ್ರಿ, ಟಂಟ್ರ ಪುಂಟ್ರ ಹಿಂದಿ ಮಾತಾಡ್ತಾರೆ ಎಲ್ಲರೂ. ಬರ್ಲಿಲ್ಲ ಅಂದ್ರೆ ಟ್ರೈ ಮಾಡ್ತಾರೆ ನಮ್ ಕನ್ನಡದವ್ರು, ಹೌದು ತಾನೆ? ಅಚ್ಚೆ ಹೈ ಅನ್ನೋಕೆ ಅಚ್ಚ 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 ಅನ್ಕೊಂಡು ಹೋಗ್ತಾರೆ.
ಬರ್ಲಿಲ್ಲ ಅಂದ್ರೂ ಟ್ರೈ ಮಾಡ್ತಾರೆ. ಯಾಕ್ ಬೇಕು? ಕನ್ನಡದಲ್ಲಿ ಮಾತಾಡಿ, ಅಪ್ಪಟ ಕನ್ನಡ ಮಾತಾಡಿ, ಎಲ್ಲೋದ್ರೂ ಮಾತಾಡಿ. ಬರ್ಲಿಲ್ಲ ಅಂದ್ರೆ ಕಲ್ತ್ಕೊಳ್ಳಿ ಅಂತಾನೆ. ನಮಗ್ ಬಂದ್ರು ನಮಗ್ ಬರಲ್ಲ ಅಂತಾನೆ ಹೇಳಿ. ಭಾಷೆ ಬೇರೆ ಯಾವುದು ಬರಲ್ಲಪ್ಪ, ನಮಗ್ ಕನ್ನಡದಲ್ಲೇ ಮಾತಾಡಿ, ಏನೂ ಆಗೋದಿಲ್ಲ. ಟ್ರೈ ಮಾಡ್ಲಿ, ಇಲ್ಲ ಕನ್ನಡದವ್ರನ್ನ ಕರೆಸ್ಲಿ, ಕೆಲಸ ಮಾಡೋಣ. ಬರೀ ಯಾರು ಬರೀ ಕನ್ನಡ ಸಂಘದವರೇ ಏನು ವಿರೋಧ ಪಡಿಸ್ಬೇಕಾ? ನಾವ್ ಯಾಕೆ ಮಾಡ್ಬಾರ್ದು? ಹೋದ್ ಜಾಗದಲ್ಲೆಲ್ಲ ನಾವು ಮಾಡೋಣ. ಅವ್ರಿಗೆ ನಾವೇನು ಸಂಬಳ ಕೊಡ್ತಿದ್ವಾ ಹೋರಾಟ ಮಾಡಿ ಅಂತ? ಮಾಡ್ತಿಲ್ವಾ ಅವರೆಲ್ಲ? ಮತ್ ನಮ್ಗೇನು ಮಾಡ್ಬೇಡಿ ಅಂತ ಯಾರಾದ್ರು ಹೇಳಿದಾರ? ಅಟ್ಲೀಸ್ಟ್ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಮಾತಾಡೋಣ ಕನ್ನಡದಲ್ಲಿ, ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ. ನೆಕ್ಸ್ಟ್ ನಾಳೆ ಬೆಳಗ್ಗೆ ಇನ್ನೆಲ್ಲೋ ಇನ್ನೊಂದು 10 ವರ್ಷದ ತಕ್ಷಣ ದೇವಸ್ಥಾನದಲ್ಲೂ ಅಷ್ಟೇ ಇಂಗ್ಲೀಷಲ್ಲೇ ಮಂತ್ರಗಳು, ಇಂಗ್ಲೀಷಲ್ಲೇ ಮಾತುಕತೆಗಳು. ಆಮೇಲೆ ದೇವಸ್ಥಾನಕ್ಕೆ ಹೋಗೋದು ಬಿಟ್ಬಿಡ್ಬೇಕು ನಾವೆಲ್ಲ. ಹಂಗೆ ಆಗೋದು. ಇವಾಗ ಎಲ್ಲೋದ್ರು ಇಸ್ಕಾನಲ್ಲಿ ಹೋಗ್ರಿ, ಇಸ್ಕಾನ್ ಹತ್ರ ಹೋಗ್ಬೇಕು, ಎಲ್ಲ ಇಂಗ್ಲೀಷಲ್ಲೇ ಮಾತಾಡ್ಬಿಡ್ತಾರೆ. ಆಮೇಲೆ ಬರೀ ಎಲ್ಲ ಎಜುಕೇಟೆಡ್ ಫುಲ್ಸ್ ಅಲ್ಲಿರೋದು, ಬರೀ ಓದೋದು, ಇಂಜಿನಿಯರಿಂಗ್ಸ್ ಎಲ್ಲ ಓದೋದು, ಡಬಲ್ ಗ್ರಾಜುಯೇಷನ್ ಮಾಡೋದು, ಇಸ್ಕಾನಿಗೆ ಸೇರ್ಕೊಂಡ್ಬಿಡೋದು, ಇಂಗ್ಲೀಷಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಡೋದು ಅಷ್ಟೇ. ಯಾರು ಬೇಡ, ಅಪ್ಪ ಬೇಡ, ಅಮ್ಮ ಬೇಡ, ನಾವೇನೋ ಸನ್ಯಾಸಿಗಳು, ಏನೋ ಬಾಲ ಸನ್ಯಾಸಿಗಳು ಅಂತ ಅವರೆಲ್ಲ, ಬಾಲ ಬ್ರಹ್ಮಚಾರಿಗಳು. ಯಾಕೆ ಬೇಕು ಹಂಗೆಲ್ಲ? ನಮ್ಮದು ನಮ್ಮನ್ನ, ನಮ್ಮತನವನ್ನ ನಾವು ಕಾಪಾಡ್ಕೊಳ್ಳೋಣ. ಅಪ್ಪ ಅಮ್ಮನ ಹತ್ರ ಕನ್ನಡದಲ್ಲಿ ಮಾತಾಡಿ, ಅಷ್ಟೇ ನಮಗ್ ಬೇಕಾಗಿರೋದು. ನಮ್ಮ ತಾಯಿಗ, ನಮ್ಮ ಕನ್ನಡ ಭಾಷೆಗೆ ನಾವು ಏನಾದ್ರೂ ಒಂದು ಗೌರವ ಕೊಟ್ಟಿಲ್ಲ ಅಂದ್ರೆ ನಾವು ಜೀವನದಲ್ಲಿ ಇನ್ನೆಲ್ಲೂ ಉದ್ಧಾರ ಆಗೋದಿಲ್ಲ. ಅದ್ರಲ್ಲಿ ತಮಿಳ್ನಾಡಲ್ಲಿ ನೋಡ್ರಿ, ಕೇರಳ ಆಗ್ಲಿ, ತಮಿಳು ಮಲಯಾಳಿ ಬಿಟ್ಟು ಇನ್ಯಾವುದು ಮಾತಾಡಲ್ಲ ಅವ್ರು. ಟ್ರೈ ಮಾಡೋದು ಇಲ್ಲ. ನಮಗೆ ಗೊತ್ತಿಲ್ಲ ಅಂದ್ರೆ ನಮ್ಮನ್ನ ಅವಹೇಳನ ಮಾಡ್ತಾರೆ ಹೊರ್ತು ನಮ್ಮನ್ನ ಒಂಥರ ವಿಚಿತ್ರವಾಗಿ ನೋಡ್ತಾರೆ. ತಮಿಳ್ ಗೊತ್ತಿಲ್ಲ ಅಂತಂದ್ರೆ ಒಬ್ರು ಅಡ್ರೆಸ್ ಹೇಳಲ್ಲ, ಒಬ್ರು ಹೇಳಲ್ಲ. ತಮಿಳ್ನಾಡ್ಗೆ ಹೋಗೋಕೆ ಭಯ ಆಗುತ್ತೆ. ಒಂದ್ ದಾರಿಯಿಂದ ಹೋದ್ರೆ ಇನ್ನೊಂದ್ ದಾರಿ ತೋರ್ಸ್ಬಿಡ್ತಾರೆ ತಮಿಳಲ್ಲಿ. ತಮಿಳ್ ಗೊತ್ತಿಲ್ಲ ಅಂದ್ರೆ ಅವ್ರು ಅಷ್ಟೇ ನಾಮ ಹಾಕಿ ಕಳಿಸ್ತಾ ಇರ್ತಾರೆ. ಒಂದ್ ಬೋರ್ಡು ಬೇರೆ ಭಾಷೆನಲ್ಲಿ ಇರಲ್ಲ, ಇಂಗ್ಲೀಷಲ್ಲೂ ಇರಲ್ಲ ಅಲ್ಲಿ. ನಮಗ್ ಗೊತ್ತಿದ್ರೆ ಹೋಗ್ಬೇಕು, ಇಲ್ಲ ಅಂತಂದ್ರೆ ಸುತ್ಕೊಂಡ್ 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 ಟೈಮ್ ವೇಸ್ಟು, ದಿನ ವೇಸ್ಟು, ದುಡ್ಡು ವೇಸ್ಟು. ತಮಿಳ್ನಾಡಲ್ಲಿ ಮಾತ್ರ ಅಲ್ಲಿರ್ತಕ್ಕಂಥ ಒಗ್ಗಟ್ಟು ಇನ್ನೆಲ್ಲೂ ಇಲ್ಲ. ಇಲ್ಲಿ ನಾವುಗಳು ಯಾರು ಹೇಳೋದು ಪಟ್ಟ ಅಂತ ಹೇಳ್ತೀವಿ ಅವ್ರ ಭಾಷೆನಲ್ಲಿ, ಟ್ರೈ ಮಾಡ್ತೀವಿ, ತಮಿಳ್ ಮಾತಾಡೋಕ್ಕೂ ಟ್ರೈ ಮಾಡ್ತೀವಿ, ಹಂಗ ಪೊಂಗ ಹಿಂಗ ಪೊಂಗ ಅಂದ್ಬಿಡ್ತೀವಿ, ಹೆಂಗೋ ಒಂದ್ ಹೇಳ್ಬಿಡ್ತೀವಿ ನಾವು. ಅವ್ರು ಮಾತ್ರ ಬಾಯಿ ಬಿಡಲ್ಲ. ಕನ್ನಡ ಅಂದಿದ ತಕ್ಷಣ, ಕನ್ನಡದ ಕಾರ್ ಅಂದಿದ ತಕ್ಷಣ, KA ನೋಡಿದ ತಕ್ಷಣ ಅಷ್ಟೇ ಉಲ್ಟಾನೇ ಹೇಳೋದು ಅವ್ರ ಅಡ್ರೆಸ್. ತಮಿಳ್ ಗೊತ್ತಿದ್ರೆ ಬಚಾವ್, ಇಲ್ಲ ಅಂತಂದ್ರೆ ನಮಗ್ ಗೊತ್ತಿಲ್ಲ ಅನ್ನೋಂಗ್ ಮಾತಾಡಿದ್ರೆ ಮುಗೀತಲ್ಲಿ. ತಿಂಡಿಯಿಂದ ಹಿಡಿದು, ರೋಡಿಂದ ಹಿಡಿದು, ದುಡ್ಡಿಂದ ಹಿಡಿದು ಎಲ್ಲ ವ್ಯತ್ಯಾಸನೇ. ಅಲ್ಲಿ ಹೋಗಬೇಕಾದ್ರೆ ಮಾತ್ರ ಜಾಗ್ರತೆ ವಹಿಸ್ಬೇಕು. ತಮಿಳ್ನಾಡಿಗೆ ಹೋಗ್ಬೇಕಾದ್ರೆ ನನಗೂ ಬರುತ್ತೆ ಅಂತ ಓಡ್ಬಿಟ್ರೆ ಅಷ್ಟೇ, ಇಲ್ಲ ದಾರಿ ಗೊತ್ತಿದ್ದು ಹೋಗ್ಬೇಕು. ನೀವು ತಿರುವಣ್ಣಾಮಲೆಗೆ ಹೋಗಿ ಒಬ್ರು ಸರಿಯಾಗಿ ಯಾವ ಕಡೆ ಹೋಗ್ಬೇಕು ಅಂತ ಹೇಳೋದಿಲ್ಲ, ಬೆಟ್ಟ ಸುತ್ತಬೇಕು ಅಂತಂದ್ರೆ ಸುಮ್ನೆ ಅವರಿಂದ ಓಡ್ಬೇಕಷ್ಟೇ. ಗೊತ್ತಿದ್ದು ಒಂದ್ಸಲ ಗೊತ್ತಿದ್ದು ಹೋಗ್ಬೇಕು, ಇಲ್ಲ ಅವ್ರು ಹೋಗ್ತಾ ಇರೋರು ಬಾಲ ಇಟ್ಕೊಂಡು ಹೋಗ್ಬೇಕು. ಕೇಳಿದ್ರೆ ಮಾತ್ರ ಉಲ್ಟಾನೇ ಹೇಳೋದು.
ಸೊ ಹಂಗಾಗಿ ಗೊತ್ತಿದ್ರೆ ಗೊತ್ತಿರೋ ಜಾಗಕ್ಕೆ ಹೋಗೋಣ, ಇಲ್ಲ ಅಂತಂದ್ರೆ ಸುಮ್ಮನೆ ಇರೋಣ. ಆದ್ರೆ ಹೋಗ್ಬಿಟ್ಟು ತೊಂದ್ರೆ ಅಂತೂ ಮಾಡ್ಕೊಂಬಾರ್ದು. ಆದ್ರೆ ನಮ್ಮ ಭಾಷೆಗೆ ನಮ್ಮ ಬೆಂಗಳೂರಿಗೆ ಬಂದಾಗ ಅಥವಾ ನಾವಿರೋ ಜಾಗಕ್ಕೆ ಬಂದಾಗ ಆದಷ್ಟು ಪ್ರಯತ್ನ ಮಾಡಿ ಕನ್ನಡದಲ್ಲಿ. ಯಾವ ದೊಡ್ಡ ಸ್ಥಿತಿನೂ ಇಲ್ಲ ಇಲ್ಲಿ ಮಾತಾಡೋದಕ್ಕೆ. ನಮ್ಮ ಭಾಷೆಗೆ ನಾವೇ ಧಿಕ್ಕಾರ ಹಾಕ್ಬಿಟ್ರೆ ನಾವೆಲ್ಲೂ ಉದ್ಧಾರ ಆಗೋದಿಲ್ರಿ. ಉಳಿಸ್ಬೇಕು ರೀ, ಕನ್ನಡ ಹೋಗ್ಬಿಡುತ್ತೆ ಇಲ್ಲ ಅಂತಂದ್ರೆ ಇನ್ನೊಂದ್ 5-10 ವರ್ಷ ಕನ್ನಡನೇ ಇರೋಲ್ಲ ನಮ್ ಬೆಂಗಳೂರಲ್ಲಿ, ಇರೋದೇ ಇಲ್ಲ. ಆಮೇಲೆ ನಾವ್ ಹೋಗಿ ಎಲ್ಲಿ ಬದುಕಕ್ಕಾಗುತ್ತೆ? ಎಲ್ಲಿ ಬೆಂಗಳೂರಲ್ಲೇ ಎಲ್ಲಾರು ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ ಇವಾಗ. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ಕಡೆಯವ್ರು ಬಂದು ಆಕ್ರಮಿಸ್ಕೊಂತಾ ಇದ್ದಾರೆ. ನಮಗ್ ಇಲ್ಲಿ ನೆಲೆನೂ ಇಲ್ಲ, ಬೆಲೆನೂ ಇಲ್ಲ, ಪರಕೀರಾಗ್ಬಿಟ್ಟಿದೀವಿ ನಾವೆಲ್ಲ. ಈಗ ನೋಡಿ, ಮಲ್ಲೇಶ್ವರಂ ಇರ್ಬೋದು, ರಾಜಾಜಿನಗರ ಇರ್ಬೋದು, ಯಲಹಂಕ ಇರ್ಬೋದು, ಜಯನಗರ ಇರ್ಬೋದು, ಅಷ್ಟೋ ಇಷ್ಟೋ ಜನ ಮಾತ್ರ ಕನ್ನಡದವ್ರು ಇರೋದು. ಇನ್ನೆಲ್ಲಾ ಕಡೆ ಬರೀ ಬೇರೆಯವರೇ ಇರೋದು. ಹಳ್ಳಿಗಳಲ್ಲಿ ಬಿಟ್ರೆ ಸಿಟಿನಲ್ಲಿ ಕನ್ನಡ ಅನ್ನೋದೇ ಇಲ್ಲ, ಕನ್ನಡದವರೇ ಇಲ್ಲ, ಎಲ್ಲ ಫಾರಿನ್ ಕೊಟ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹಳ್ಳಿಗಳಲ್ಲಿ ಮಾತ್ರ ಕನ್ನಡದವ್ರು ಇರ್ತಕ್ಕಂಥವ್ರು, ಸಿಟಿನಲ್ಲಿ ಒಬ್ಬರು ಕನ್ನಡ ಮಾತಾಡೋರು ಇರೋದಿಲ್ಲ. ಸೊ ಬೆಂಗಳೂರಿಗೆ ಬಂದವರೆಲ್ಲ ನಮ್ ಕರ್ನಾಟಕದವ್ರು ಏನ್ ಆಗ್ಬೇಕು ಹಾಗಾದ್ರೆ? ತುಂಬಾ ಕಷ್ಟ ಆಗ್ತಾ ಇದೆ. ಆಮೇಲೆ ಕರ್ನಾಟಕದಲ್ಲಿ ಕನ್ನಡದವ್ರ ಕೆಲಸ ಇಲ್ಲ, ಎಲ್ಲ ಬೇರೆದವ್ರೆ, ಬೇರೆ ರಾಜ್ಯದವರೇ ಬಂದು ಇಲ್ಲಿ ಕೆಲಸ ಮಾಡ್ಕೊಂಡಿರೋದು. ಕರ್ನಾಟಕದವ್ರು ಬೇರೆ ಕಡೆ ಹೋಗ್ಬೇಕಾಗಿದೆ, ಅವ್ರ ಕೆಲಸನೇ ಸಿಗಲ್ಲ. ಸೊ ಅದೊಂದು ಬದಲಾಗ್ಬೇಕು ಇಲ್ಲಿ. ಎಷ್ಟೊಂದು ಜನ ನಮ್ಮ ವಲಸೆ ಹೋಗ್ಬಿಟ್ಟಿದ್ದಾರೆ ಬೇರೆ ಬೇರೆ ರಾಜ್ಯಕ್ಕೆ, ಬೇರೆ ಬೇರೆ ದೇಶಕ್ಕೆ. ಯಾಕೆ ಹಂಗ ಆಡ್ತಾ ಇದ್ದಾರೋ ನಮ್ಮ ಮಕ್ಳೆಲ್ಲ ಗೊತ್ತಿಲ್ಲ. ಬೇರೆ ದೇಶದ ಅದೇನು ಆಸೆನೋ ಎಲ್ಲಾರ್ಗುನು. ಇಲ್ಲಿ ತಿನ್ನೋಷ್ಟು ಇರೋಷ್ಟು ನೆಮ್ಮದಿ ಅಲ್ಲಿ ಇರೋದಿಲ್ಲ. ಆದ್ರೂ ಹೊರ ದೇಶಕ್ಕೆ ಹೋಗ್ಬೇಕು ಅಂತ ಆಸೆ ಪಡ್ತಾರೆ. ಹೋಗ್ಲಿ, ಕಲ್ತ್ಕೊಂಡ್ ಬರ್ಲಿ ಒಂದ್ ಸ್ವಲ್ಪ ಸಂಸ್ಕೃತಿ ಸಂಸ್ಕಾರನ, ಆದ್ರೆ ನಮ್ಮ ರಾಜ್ಯದಲ್ಲೇ ಇರ್ಬೇಕು. ಅದೇ ಇವತ್ತಿಗೆ ಒಂದು 50% ಮಕ್ಕಳೆಲ್ಲ ಫಾರಿನ್ಗೆ ಹೋಗಿದ್ದಾರೆ ಕನ್ನಡದವ್ರು. ಅದ್ರಲ್ಲಿ ತೆಲುಗುನವ್ರು ಜಾಸ್ತಿ, ಆಂಧ್ರದವ್ರು ಸಿಕ್ಕಾಪಟ್ಟೆ ಆಂಧ್ರದವ್ರು ಹೋಗಿ ಫಾರಿನಲ್ಲಿ ಸೆಟ್ಲ್ ಆಗಿ. ಏನಕ್ಕೆ ಅಂತ ಗೊತ್ತಿಲ್ಲ, ಅದೇನ್ ಉದ್ಧಾರ ಮಾಡ್ತಾರೋ ಆಂಧ್ರದವರೆಲ್ಲ ಹೋಗ್ಬಿಟ್ಟಲ್ಲಿ. ನನ್ಗಂತೂ ಅರ್ಥ ಆಗ್, ನಾವ್ ಎಲ್ಲೋ ಹೋದ್ರು ಬರೀ ಆಂಧ್ರದವರೇ ಅಲ್ಲಿ ಫಾರಿನಲ್ಲಿ ಇರ್ತದೆ. ಇಲ್ಲೇ ಕೋಟಿ ಕೋಟಿ ಇರುತ್ತೆ, ಬೆಂಗಳೂರಲ್ಲಿ ಕೋಟಿ ಮಾಡಿರ್ತಾರೆ, ಆಂಧ್ರದಲ್ಲಿ ಕೋಟಿ ಇರುತ್ತೆ, ಆದ್ರೂ ಫಾರಿನ್ಗೆ ಹೋಗಿ ಕೋಟಿ ಮಾಡಕ್ ಹೋಗ್ತಾರೆ. ಅಲ್ಲಿ ಹೋಗೋದ್ ಬದುಕು ಅಷ್ಟರಲ್ಲೇ ಇರುತ್ತೆ. ಅದಕ್ಕೆ ಹೇಳ್ತಾ ಇರ್ತೀನಿ, ನಾನು ತೆಲುಗುನೇ, ಬಟ್ ಇರ್ತಕ್ಕಂಥದ್ದು ಫ್ಯಾಕ್ಟ್ ಏನಿರ್ತೋ ಅದನ್ನೇ ಮಾತಾಡ್ತೀನಿ, ಆಯ್ತಾ? ಯಾರ್ದು ಪರನೂ ವಿರೋಧ ಅಲ್ಲ, ನಾನು ಏನ್ ಫ್ಯಾಕ್ಟ್ ನಡೀತಾ ಇದೆಯೋ ಅದೇ ಮಾತಾಡೋದು, ಯಾವ್ದು ಪರ ವಿರೋಧ ಮಾತಾಡೋದಲ್ಲ. ಏನು ನಾವು ಒಳ್ಳೇದ್ ಮಾಡ್ಬೇಕು, ಏನ್ ತಪ್ಪು ಮಾಡ್ತಾ ಇದೀವೋ ಅದನ್ನೇ ನಾವು ಮಾತಾಡ್ಬೇಕು. ಸೊ ಆದಷ್ಟು ನಮ್ಮವರು ನಮ್ಮ ಕಡೆ ಇದ್ರೇನೆ ಒಳ್ಳೇದು.